ನಮ್ಮ ಹೆಚ್ಚಾದ್ ಈ ಬಾತ್ರೂಮ್ ನೀಲಿದ ಬಕೆಟ್ನೇ ಯೂಸ್ ಮಲ್ಪೊಡು. ಅಂಚ ಬೊಕ್ಕ ಈ ಬಕೆಟ್ ನಮ್ಮ ಮೀದ್ ಹಾಕಿನ ಖಾಲಿ ಆಯಿ ಕೂಡಲೇ ಫುಲ್ ದಿಂಜದ ದೀವೊಡು. ಏಪಲ ಖಾಲಿ ಬಾಲ್ಡಿ ದೀಯರೆ ಬಲ್ಲಿ. ಒಂಜಿ ವೇಳೆ ಖಾಲಿ ಬಾಲ್ಡಿ ದೀಪುಂಡು ಕಬ್ಬೆ ಪಾಡ್ದು ಬಿಡೋಡು, ಕಬ್ಬೆ ಪಾಡ್ದು ದೀವೊಡು. ಅಂಚ ನೀರು ನಮ್ಮ ಮೀದ್ ಹಾಕಿನ ನೀರನ್ನು ದಿಂಜ ದೀತೆ ಪೋಡು. ಬೊಕ್ಕ ನಮ್ಮ ಮೀದ್ ಹಾಕಿನ ಇಂಚಿನ ಕೆಲವು ವಸ್ತುಲೇನು ಮಾತ ನಮ್ಮ ಅಂಡರ್ವೇರ್ ಇಪ್ಪೆರೆ, ಶಾಲ್ ಇಂಚಿನ ಮಾತ ವಸ್ತುಲೇನು ಬಾತ್ರೂಮ್ ಆಜೆಟಿರೆಲ ಬಲ್ಲಿ, ದೀಯರೆಲ ಬಲ್ಲಿ. ಒಂಜಿ ವಿಷಯದಾದ ಪಂಡ, ಏಪಲ ನಮ್ಮ ಈ ಟಾಯ್ಲೆಟ್ ದ ಇದನ್ನು ಯೂಸ್ ಮಲ್ತಿ ಬೊಕ್ಕ ಐತ ಕಮೋಡ್ದ ದಕ್ಕನ್ ಪಾಡ್ದ ದೀವೊಡು. ಐತ ಬಾಯಿ ಮುಚ್ಚಲ ಓಪನ್ ದೀಯರೆ ಬಲ್ಲಿ. ಇಂಚ ಬಂದ್ ಮಲ್ತ್ ದೀವೊಡು. ಕಮೋಡ್ದ ಬಾಯಿ ಮುಚ್ಚಳ ಬಂದ್ ಮಲ್ತ್ ದೀವೊಡು. ಪೂರ ದಾಯ ಪಟ್ಟೆ ಪಂಡ, ಈ ಬಾತ್ರೂಮ್ ನಂಗೆ ನೆಗೆಟಿವ್ ಪವರ್ಸ್ ಉತ್ಪತ್ತಿ ಆಪಿನೇ ಬಾತ್ರೂಮ್. ಅಂಚ ಒಂತೆ ನಮ್ಮ ಜಾಗ್ರತೆ ಮಲ್ತನ ಎಡ್ಡೆ ಪಂದ್. ಇಲ್ಲ ಈ ನಮ್ಮ ವಾಸ್ತು ಒಂದಕ್ಕೆ ಮಾತ ಆ ನೆಗೆಟಿವ್ ಪವರ್ಸ್ ಇಲ್ಲಡ್ ಬರಂದಿಲ್ಲಕ್ಕ ನೇನು ಮಾತ ಸರಿ ಮಲ್ತನ ನೆಗೆಟಿವ್ ಪವರ್ಸ್ ಬರ್ಪುಜಿ ಪನ್ಪಿನ ಒಂಜಿ ನಂಬಿಕೆ. ಬೊಕ್ಕ ಇಲ್ಲದ ನಮ್ಮ ಕಿಚನ್ದ ಸಿಂಕ್ಡ್ ಈ ನಮನಿ ಬಾಜನ ಮಾತ ರಾಶಿ ಪಾಡ್ದು ದೀಯರೆ ಬಲ್ಲಿ. ಅವು ಬಾಜನ ನಮ್ಮ ಹಾಕಿನ ಯೂಸ್ ಹಾಕಿನ ಇನ್ನು ತದ್ದನೆ ವಾಶ್ ಮಲ್ತದ್ದು ದೀವೊಡು. ಇಂಚ ನಮ್ಮ ಬೇಸಿನ್ಡ್ ಸಿಂಕ್ಡ್ ಬಾಜನ ಪಾಡಿ ಅಂದಾಂಡ ನಂಗೆ ಆರ್ಥಿಕತೆ ಬೊಕ್ಕ ಜೀವನದ ಆರೋಗ್ಯ ನಿತ್ತ ಮಿತ್ತು ಮತ್ತು ಐತ ಪ್ರಭಾವ ಖಂಡಿತವಾದ ಬೂರುಂಡು. ಬೊಕ್ಕ ನಮ್ಮ ಮೈಕ್ ಪಾಡಿನಂಚಿನ ಕುಂಟುಲೆನ್ ಇಂಚ ಕೈ ಕುಂಟಾದ್, ಕಾರೊಚ್ಚಿನ ಕುಂಟಾದ್ ಯೂಸ್ ಮಲ್ಪೆರೆ ಬಲ್ಲಿ. ದೇವಣ್ಣ ಅವುಲ ಆ ಕುಂಟು ಏರ್ನ ಆದುಪ್ಪುಂಡು, ಅಕಲ್ನ ಆರೋಗ್ಯದ ಮಿತ್ತು ಒಂತೆ ಪ್ರಭಾವ ಬೂರುಂಡು. ಐತಪ್ಪಣ ಹುಷಾರ್ದಾಂತೆ ಬೂರುಂಡು. ಇಂಚ ಮಾತ ಒಂದು ಆರೋಗ್ಯದ ಮಿತ್ತು ಎಫೆಕ್ಟ್ ಬೂರುಂಡು. ಅವು ಏರ್ನವೇ ಕುಂಟಾವಾಡು ಅಕಲ್ನ ಮಿತ್ತು ಬೂರುಂಡು. ಅಂಚ ನಮ್ಮ ಉಪಯೋಗ ಮಲ್ತಿನಂಚಿನ ಪರ ಕುಂಟುಲೆನ್ ಮಾತ ಇಂಚ ಕಾರೊಚ್ಚರಿಗೆ ಸಿಂಕ್ ಒಂದು ನಮ್ಮ ಸಿಂಕ್ ಮಾತ ಒಚ್ಚರಿಗೆ ಉಪಯೋಗ ಮಲ್ಪೆರೆ ಬಲ್ಲಿ.